ಚಿತ್ರದುರ್ಗ ಸಮಾವೇಶ ಸಮಾವೇಶ ಸಮಾವೇಶ
ಯಾವ್ದ್ರ
ಸಮಾವೇಶ ಆಯೋಜನೆ ಏನಾದ್ರು ಆಗುತ್ತೆ ಸರ್? ಚಿತ್ರದುರ್ಗದ ಸಮಾವೇಶ ಆಯೋಜನೆ ಆಗಬೇಕು ಅಂತ
ಇಲ್ಲ, ಇವಾಗೇನಿಲ್ಲ ಅಂತದು. ಅವರೇ ಸಿ ಎಂ ಅವರು ಅಧ್ಯಕ್ಷರು ನಿರ್ಧಾರ ಮಾಡಬೇಕು ಸಭೆಗಳನ್ನ. ಅವ್ರು ಮಾಡಿದ್ರೆ ಪಕ್ಷ ಮಾಡ್ಲಿಕ್ಕೆ, ಮಂತ್ರಿಗಳು ಮಾಡ್ಲಿಕ್ಕೆ ತಯಾರಿದೀವಿ ನಾವು. ಅವ್ರು ನಿಗದಿ ಮಾಡ್ಬೇಕಿಲ್ಲ, ಎಲ್ಲಿ ಮಾಡಬೇಕು ಹೇಗೆ ಮಾಡ್ಬೇಕು ಅಂತ ಹೇಳಿದ್ರೆ ಮಾಡ್ತೀವಿ ನಾವು.
ತೀರ್ಮಾನ ಆಗಿದೆ ಸರ್, ಜಿಲ್ಲಾವಾರು ಅಹಿಂದ ಸಮಾವೇಶಗಳು.
ಆ ರೀತಿ ಯಾವ ತೀರ್ಮಾನ ಆಗಿಲ್ಲ. ಹಾಸನ ಒಂದಾಗಿದೆ ಅಷ್ಟೇ ಅದೊಂದು.
ತಮ್ಮ ಡಿನ್ನರ್ ಮೀಟಿಂಗ್ಗಳು, ಈ ರೀತಿ ಸಭೆಗಳು ಎಲ್ಲವೂ ಕೂಡ ಈಗ ರದ್ದಾಗ್ತಾ ಇದೆ.
ಹಾ,
ಬೇರೆಯವ್ರಿಗೆ ಆತಂಕ ಸೃಷ್ಟಿ ಮಾಡಿದ್ಯಾ?
ಎದಕ್ಕೆ ಆತಂಕ ಆಗ್ಬೇಕ್ರಿ? ನಾವು ಊಟ ಮಾಡೋದಿಲ್ಲ ಅಂದ್ರೆ ಬೇರೆಯವ್ರಿಗೆ ಯಾಕೆ, ಅವ್ರಿಗೇನು ಅವ್ರಿಗೇನು ಸಂಬಂಧ? ನಮ್ಮ ಊಟ ನಾವು ನಮ್ಮ ಇದು, ಬೇರೆಯವ್ರಿಗೆ ಯಾಕೆ ಆತಂಕ ಆಗತ್ತೆ? ಹ್ಮ್ ಪ್ರಶ್ನೆ ಇಲ್ಲ. ಅದು ನಮ್ಮ ಅಜೆಂಡಾ, ನಮ್ಮ ಊಟ, ನಮ್ದು ನಮ್ಮ ಸಮಸ್ಯೆ. ಬೇರೆಯವ್ರಿಗೆ ಆತಂಕ ಆಗುವಂತ ಪ್ರಶ್ನೆ ಉದ್ಭವಿಸಲ್ಲ.
ಅದಕ್ಕಾಗಿ ಡೆಲ್ಲಿಗೆ ದೂರು ಕೊಟ್ಟಿದ್ದಾರಂತೆ ಮೀಟಿಂಗ್.
ಇಲ್ಲ, ಮಾತಾಡಲ್ಲ ಅವರು. ಹೋಮ್ ಮಿನಿಸ್ಟ್ರು ಅಧ್ಯಕ್ಷ ಜೊತೆ ಮಾತಾಡಿ ಹೈಕಮಾಂಡ್ ಪರ್ಮಿಷನ್ ಮಾಡ್ಬೋದು. ಏನ್ ಮಾಡ್ಲಿಕ್ಕೆ ಏನು ಇವತ್ತು ಮುಂದೆ ಹೋಗಿರ್ಬೋದು, ಪರ್ಮಿಷನ್ ತಗೊಂಡ್ ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ.
ಅಧ್ಯಕ್ಷರೇ ವೇಣುಗೋಪಾಲ್ ಅವರು ಭೇಟಿ ಮಾಡಿದ್ದೀವಿ ಸರ್. ಸಭೆ ನಡೀತಾ ಇದೆ, ಇದಕ್ಕೆ ಪರಿಮಾಣ ಆಗಿದೆ, ಬೇರೆ ತರ ಸಂದೇಶ ಹೋಗ್ತಾ ಇದೆ.
ಹೇಳಿರ್ಬೋದು, ಅದಕ್ಕೆ ಕನ್ವಿನ್ಸ್ ಮಾಡ್ಬೋದಲ್ಲ. ನಾವು ಯಾಕೆ ಮಾಡ್ತೀವಿ ಅಂತ ಕನ್ವಿನ್ಸ್ ಮಾಡ್ಬೇಕು ಮಾಡ್ಬೇಕಲ್ಲ. ಈಗ ಹೋಮ್ ಮಿನಿಸ್ಟ್ರು ಕನ್ವಿನ್ಸ್ ಮಾಡಿ, ಅಧ್ಯಕ್ಷರು ಕನ್ವಿನ್ಸ್ ಮಾಡಿ
ನಿಮ್ಮನ್ನು ಸಹ ಕೇಳಬೇಕಾಯ್ತು.
ಮಾಡ್ಬೋದಲ್ಲ. ಮಾಡಬಾರ್ದು ಅಂತ ಹೇಳಿದ್ರು ಮತ್ತೆ ಮಾಡ್ಬೋದು, ಮುಂದಿನ ವಾರ ಮಾಡ್ಬೋದು, ಮತ್ತೆ ಯಾವಾಗಾರು ಮಾಡ್ಬೋದು. ಯಾರೇ ಪರ್ಮಿಷನ್ ತೊಗೊಂಡು ಮಾಡ್ಬೇಕು ಅಷ್ಟೇ ಈಗ. ಯಾಕಂದ್ರೆ ಇದು ಪರ ವಿರೋಧ ಇದ್ದಾಗ ಪರ್ಮಿಷನ್ ತೊಗೊಂಡು ಮಾಡಿದ್ರೆ ಒಳ್ಳೇದು.
ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಮೂರನೇವರ ಮಧ್ಯಪ್ರವೇಶ ಅಥವಾ ಮೂಗು ತೂರಿಸೋದು ಜಾಸ್ತಿ ಆಗ್ತಿದೆ. ಹಾಗಾಗಿ Satish Jarkiholi ಅವರು ಬೇಸರಗೊಂಡಿದ್ದಾರೆ.
ಹೆಸರುಗೊಳ್ಳಕ್ಕೆ ಏನು ಪ್ರಶ್ನೆ ಇಲ್ಲ. ಯಾವ್ದಕ್ಕೆ ಎದಕ್ಕೆ ಬೇಸರ ಹೋಗ್ಬೇಕು? ಬೇಸರಗೊಳ್ಳುವಂತ ಪ್ರಶ್ನೆ ಉದ್ಭವಿಸಲ್ಲ. ಎಲ್ಲರೂ ಪಾರ್ಟಿ ಕೆಲಸ ಮಾಡ್ತಾರೆ, ನಾವು ಮಾಡ್ತೀವಿ, ಅವರು ಮಾಡ್ತಾರೆ. ಇದ್ರಲ್ಲಿ ಯಾರು ಹೆಚ್ಚು ಕಡಿಮೆ ಮಾಡೋದು ಜನ ನಿರ್ಧಾರ ಮಾಡ್ತಾರೆ, ನಾವಲ್ಲ.
ನೀವು ಕೂಡ ಅಹಿಂದ ವರ್ಗದ ಸಂಘಟನೆ ಮಾಡ್ತಾ ಇದ್ರಿ, ಆದ್ರೆ ಅಡಗಲ್ ಅಡ್ಡಗಾಲ್ ಯಾಕೆ ಹಾಕ್ತಾ ಇದ್ರೆ ಅಂತ
ಅಡ್ಡಗಾಲ ಹಾಕ್ಲಿ ಅಂತ ಹೇಳಿಕ್ಕಾಗಲ್ಲ. ಎಲ್ಲಿ ಹೆಂಗ್ ಹೆಂಗೆ ಅಡ್ಡಗಾಲ ಹಾಕಿ ಅಂತ ಹೇಳ್ತಾರೆ.
ಸಭೆಗೆಲ್ಲ ಅಡೆತಡೆ ತರೋದು.
ಮತ್ತೆ ಹೇಳಿದಿಲ್ಲ, ಪರ್ಮಿಷನ್ ತಗೊಂಡ್ ಮಾಡ್ಬೇಕು ಅಷ್ಟೇ. ಅಡ್ಡಗಾಲ ಹಾಕ್ಲಿಕ್ಕೆ ಹೇಳಲಿಕ್ಕಾಗಲ್ಲ. ಎಷ್ಟೋ ಸಾರಿ ಇಂಥ ಸಭೆಗಳ ಹಿಂದೆ ಕೂಡ ಮುಂದೆ ಹೋಗಿದ್ದಾರೆ.
ಊಟಕ್ಕೆ ಸೇರ್ತೀವಿ ಅಂತ ಪರ್ಮಿಷನ್ ತಗೋಬೇಕು ಹೈಕಮಾಂಡ್.
ಆದ್ರೆ ಊಟಕ್ಕಲ್ಲ, ಸಭೆ ಮಾಡ್ಲಿಕ್ಕೆ ಸಭೆ ಮಾಡ್ಲಿಕ್ಕೆ ಪರ್ಮಿಷನ್ ತಗೊಳ್ಳೇಬೇಕು, ತಗೋಬೇಕು ಅಷ್ಟೇ.
ಟೀ ಕುಡಿತೀವಿ ಅಂತ.
ಅಲ್ಲ ಸರ್, ನೀವು ಸಂಘಟನೆ ಮಾಡೋದು ಕೂಡ ಪಕ್ಷಕ್ಕೆ ಹಿತದೃಷ್ಟಿಯಿಂದ ತಾನೆ ಸರ್.
ಅಲ್ಲೆಲ್ಲ ನಾವು ಕೂಡ್ತಾ ಇದ್ದೀವಿ ಒಂದು ಸಭೆಗೆ ಅಟ್ಲೀಸ್ಟ್ ಒಂದು ಕರ್ಟಸಿ ಹೇಳ್ಯಾರ ಮಾಡ್ ನಂಗೆ ಮಾಡ್ತಂತ ಹೇಳಿದ್ರೆ ಒಳ್ಳೇದ್ರಿ. ಆಗಿದ್ರೆ ಆಗಿ ಹೋಗ್ತೈತ್ರಿ, ಈಗ ಆಗಿಲ್ಲ ಏನ್ ಮಾಡೋದು. ಈಗ ಪರ್ಮಿಷನ್ ತಗೊಂಡ್ ಮಾಡೋದು ಬೆಟ್ರು.
ತಾವು ಕೂಡ ಜಿಲ್ಲಾವಾರು ಸಭೆಗಳನ್ನು ಮಾಡಿದ್ದೀರಿ,
ಯಾವ್ದ್ರೆ
ಜಿಲ್ಲೆಗಳ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಶಾಸಕರ
ಶಾಸಕರ ಸಮಸ್ಯೆ ಕೇಳಲಿಕ್ಕೆ ಹೋದಾಗ ಮತ್ತೆ ಅಲ್ಲಿ ಸಹ ಆಟೋಮೆಟಿಕ್ ಅವ್ರು ಕೂಡ ಕೊಡ್ತಾರೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ರಾಯಚೂರು ಇರ್ಬೋದು, ಯಾದಗಿರಿ, ಬೀದರು, ಅಲ್ಲಿ ಹೋದಾಗ ಎಲ್ಲ ಪಕ್ಷ ಶಾಸಕರು ಬಂದೇ ಬರ್ತಾರೆ, ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀವಿ.
ನಿಮ್ಮ ನಿವಾಸದಲ್ಲಿ ಸಭೆ ಆಯಿತು ಅಂತ ಕಾರಣಕ್ಕೆ ಈಗ ಒಕ್ಕಲಿಗ ಸಮುದಾಯದ ನಾಯಕರು ಒಂದ್ ಕಡೆ ಸಭೆ ಮಾಡಿದ್ರು. ಈಗ ಮಂಡ್ಯದಲ್ಲಿ ಎಸ್ ಎಂ ಕೃಷ್ಣ ಅವರ ಸ್ಮರಣಾರ್ಥ ಕಾರ್ಯಕ್ರಮ ಮಾಡಿ ಅಲ್ಲಿ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ.
ನಮ್ಮಿರ್ದ ಯಾಕ್ರಿ ಅದು? ನಮ್ಮಿರ್ದಂತ ಯಾಕೆ ನಾವು ತಿಳ್ಕೊಬೇಕಂತ? ಎಸ್ ಎಂ ಕೃಷ್ಣ ಅವರು ನಿಧನ ಆಗಿದ್ದಾರೆ, ಶ್ರದ್ಧಾಂಜಲಿ ಕಾರ್ಯಕ್ರಮ ಆಗ್ತದೆ ಅಧಿಕೃತವಾಗಿ. ಅಲ್ಲಿ ಆ ಸಮುದಾಯ ಸೇರಿದ್ರೆ ತಪ್ಪೇನಿದೆ? ಏನೇ ತಪ್ಪಲ್ಲ. ಈಗ ಎಲ್ಲದಕ್ಕೂ ನಮ್ಮಿರೋದು ಅವ್ರು ನಾವು ಮಾಡೋ ನಮ್ಮಿರೋದು ಅಂತ ಯಾಕೆ ನಾವು ಭಾವಿಸ್ಬೇಕಂತ? ಅದು ಅಕೇಶನ್ ಇದೆ ಮಾಡ್ತಿದ್ದಾರೆ, ನಮ್ಮ ಇರೋದು ಮಾಡ್ತಾರೆ, ಬೇರೆ ನಾವೇ ತಿಳ್ಕೊಬೇಕು ಅದನ್ನು. ಸುಮ್ಮನೆ ಏನು ಮಾಡ್ತಾ ಇಲ್ಲ, ಅಕೇಶನ್ ಇದೆ ಮಾಡ್ತಿದ್ದಾರೆ, ಮಾಡ್ತಾರೆ.
ಈ ಜಿಲ್ಲಾಧ್ಯಕ್ಷರ ನೇಮಕ ಇನ್ನೂ ಯಾಕೆ ಆಗ್ತಾ ಇಲ್ಲ ಸರ್? ಇನ್ನು ಜಟಾಪಟಿ ನಡೀತಾ ಇದೆ, ಬೇರೆ ಯಾರನ್ನಾರು ಕರೆತರೋ ಪ್ರಯತ್ನಗಳಾಗ್ತಾ, ಯಾಕಂದ್ರೆ ನೀವು ಆಲ್ರೆಡಿ ಮಾಡಿ ಆರು ತಿಂಗಳಾಯ್ತು ನಾನು ಶಿಫಾರಸ್ ಕೊಟ್ಟು, ಏನ್ ಕಾರಣ ಸರ್ ಆಗದೆ ಇರೋದು?
ನಮ್ಮದೇ ನಮಗೆ ವ್ಯಾಪ್ತಿ ಬರೋಲ್ಲ ರೀ. ನಾವು ಹೆಸರು ಕೊಡಬೇಕಂತ ಕೇಳಿದ್ರು ಕೊಟ್ಟಿದೀವಿ. ಅದು ಯಾವಾಗ ಮಾಡ್ತಾರೆ ಬಿಡ್ತಾರೆ ಅನ್ನೋದು ಅಧ್ಯಕ್ಷರಿಗೆ, ಹೈಕಮಾಂಡಿಗೆ, ಸಿ ಎಂ ಅವ್ರಿಗೆ ಬಿಟ್ಟಿರ್ತಾರೆ. ಯಾವಾಗ ಮಾಡ್ತಾರೆ ನೋಡೋದು, ಕಾದ್ ನೋಡೋದು ಅಷ್ಟೇ.
ಬೇರೆ ನೀವು ಹೆಸರು ಕೊಟ್ಟಿರೋದು ಬಿಟ್ಟು ಬೇರೆಯವ್ರು ಮಾಡೋ ಪ್ರಯತ್ನ ನಡೀತಾ ಇದೆ ಅನ್ನೋದು ಚರ್ಚೆ ಸರ್.
ಒತ್ತಡ ಏನಿಲ್ವಾ ಅಂತ ಸರ್?
ಆದಾಗ ಗೊತ್ತಾಗೋದು, ಈಗ ಗೊತ್ತಾಗೋದು. ಲಿಸ್ಟ್ ಲಿಸ್ಟ್ ಬಂದ್ಮೇಲೆ ಗೊತ್ತಾಗೋದು ಯಾರು ಮಾಡಿದ್ರೆ ಯಾರು ಅಂತ. ಅಲ್ಲಿವರೆಗೆ ಕಾಯ್ಬೇಕು, ಕಾಯ್ಬೇಕಷ್ಟೇ.